ಒಂಟಿ ಜಂಟಿಗಳ ಕಾದಾಟ. ಎಂಟು ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇಲ್ಲಿ ಅವ್ರು ಯಾರು ನಿಮಗೆ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ, because ಮುಂದೆ ಇರೋದೇ ಒಂದು, ಹಿಂದೆ ಇರೋದೇ ಒಂದು.
ಯಾರು ಬಾಸ್, ಯಾರಿಗೆ ಗೇಟ್ ಪಾಸ್?
ಅವ್ರು ಬಚಾವ್ ಹೋಗ್ತಾರೆ, ನಾವು ಮನೆಗೆ ಹೋಗ್ಬೇಕಾಯ್ತದೆ.
ಜೋಡಿಗಳನ್ನ ನೋಡ್ತಾ ಇರೋದೇ ಬೇರೆ, ನಮ್ಮನ್ನ ನೋಡ್ತಾ ಇರೋದೇ ಬೇರೆ.
ಎಲ್ಲದಕ್ಕೂ ಉತ್ತರ ಕೊಡಲಿದೆ ಕಿಚ್ಚನ ಮೊದಲನೇ ಪಂಚಾಯಿತಿ.
ನಾನು ಡೆಫಿನೆಟ್ಲಿ ಕಠಿಣವಾದಂತ ಶಿಕ್ಷೆಯನ್ನ ನಿಮಗ್ ಕೊಡ್ತೀನಿ.
ವಾರದ ಕತೆ ಕಿಚ್ಚನ ಜೊತೆ. ಒಂಟಿ ಜಂಟಿಗಳ ಕಾದಾಟ. ಎಂಟು ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇಲ್ಲಿ ಅವ್ರು ಯಾರು ನಿಮಗೆ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ, because ಮುಂದೆ ಇರೋದೇ ಒಂದು, ಹಿಂದೆ ಇರೋದೇ ಒಂದು.
ಯಾರು ಬಾಸ್, ಯಾರಿಗೆ ಗೇಟ್ ಪಾಸ್?
ಅವ್ರು ಬಚಾವ್ ಹೋಗ್ತಾರೆ, ನಾವು ಮನೆಗೆ ಹೋಗ್ಬೇಕಾಯ್ತದೆ.
ಜೋಡಿಗಳನ್ನ ನೋಡ್ತಾ ಇರೋದೇ ಬೇರೆ, ನಮ್ಮನ್ನ ನೋಡ್ತಾ ಇರೋದೇ ಬೇರೆ.
ಎಲ್ಲದಕ್ಕೂ ಉತ್ತರ ಕೊಡಲಿದೆ ಕಿಚ್ಚನ ಮೊದಲನೇ ಪಂಚಾಯಿತಿ.
ನಾನು ಡೆಫಿನೆಟ್ಲಿ ಕಠಿಣವಾದಂತ ಶಿಕ್ಷೆಯನ್ನ ನಿಮಗ್ ಕೊಡ್ತೀನಿ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ. ಒಂಟಿ ಜಂಟಿಗಳ ಕಾದಾಟ. ಎಂಟು ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇಲ್ಲಿ ಅವ್ರು ಯಾರು ನಿಮಗೆ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ, because ಮುಂದೆ ಇರೋದೇ ಒಂದು, ಹಿಂದೆ ಇರೋದೇ ಒಂದು.
ಯಾರು ಬಾಸ್, ಯಾರಿಗೆ ಗೇಟ್ ಪಾಸ್?
ಅವ್ರು ಬಚಾವ್ ಹೋಗ್ತಾರೆ, ನಾವು ಮನೆಗೆ ಹೋಗ್ಬೇಕಾಯ್ತದೆ.
ಜೋಡಿಗಳನ್ನ ನೋಡ್ತಾ ಇರೋದೇ ಬೇರೆ, ನಮ್ಮನ್ನ ನೋಡ್ತಾ ಇರೋದೇ ಬೇರೆ.
ಎಲ್ಲದಕ್ಕೂ ಉತ್ತರ ಕೊಡಲಿದೆ ಕಿಚ್ಚನ ಮೊದಲನೇ ಪಂಚಾಯಿತಿ.
ನಾನು ಡೆಫಿನೆಟ್ಲಿ ಕಠಿಣವಾದಂತ ಶಿಕ್ಷೆಯನ್ನ ನಿಮಗ್ ಕೊಡ್ತೀನಿ.
ವಾರದ ಕತೆ ಕಿಚ್ಚನ ಜೊತೆ. ಒಂಟಿ ಜಂಟಿಗಳ ಕಾದಾಟ. ಎಂಟು ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇಲ್ಲಿ ಅವ್ರು ಯಾರು ನಿಮಗೆ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ, because ಮುಂದೆ ಇರೋದೇ ಒಂದು, ಹಿಂದೆ ಇರೋದೇ ಒಂದು.
ಯಾರು ಬಾಸ್, ಯಾರಿಗೆ ಗೇಟ್ ಪಾಸ್?
ಅವ್ರು ಬಚಾವ್ ಹೋಗ್ತಾರೆ, ನಾವು ಮನೆಗೆ ಹೋಗ್ಬೇಕಾಯ್ತದೆ.
ಜೋಡಿಗಳನ್ನ ನೋಡ್ತಾ ಇರೋದೇ ಬೇರೆ, ನಮ್ಮನ್ನ ನೋಡ್ತಾ ಇರೋದೇ ಬೇರೆ.
ಎಲ್ಲದಕ್ಕೂ ಉತ್ತರ ಕೊಡಲಿದೆ ಕಿಚ್ಚನ ಮೊದಲನೇ ಪಂಚಾಯಿತಿ.
ನಾನು ಡೆಫಿನೆಟ್ಲಿ ಕಠಿಣವಾದಂತ ಶಿಕ್ಷೆಯನ್ನ ನಿಮಗ್ ಕೊಡ್ತೀನಿ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.